ಹಾಗೂ ಸಹೋದರ ಸಹೋದರಿಯರೇ ಗಣೇಶ ಚತುರ್ಥಿ ಅಂತಂದ್ರೆ ಇದು ಬರೀ ಒಂದು ಮನೆಗಳಲ್ಲಿ ಸೆಲೆಬ್ರೇಟ್ ಮಾಡುವಂತ ಹಬ್ಬ ಅಲ್ಲ ಇದು ಸಾರ್ವಜನಿಕವಾಗಿ ಭಾರತದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ದೇಶದಲ್ಲಿ ಆಚರಣೆ ಮಾಡುವಂತಹ ಹಬ್ಬ ಸಾರ್ವಜನಿಕ ಹಬ್ಬ ಅಂತಂದ್ರೆ ಅದು ಗಣೇಶ ಚತುರ್ಥಿ ಇದಕ್ಕೆ ಯಾಕೆ ಇಷ್ಟೊಂದು ಮಹತ್ವ ಇದೆ ಅಂತಂದ್ರೆ ಮೊದಲನೇದಾಗಿ ಒಂದು ಮನೆ ಮನೆಗಳಲ್ಲಿಯೂ ಸಹಿತ ಆಚರಣೆ ಮಾಡ್ತಾರೆ ಅದನ್ನ ಹೊರತುಪಡಿಸಿ ಸಾರ್ವಜನಿಕವಾಗಿಯೂ ಆಚರಣೆಯನ್ನ ಮಾಡ್ತೀವಿ ಇದರ ಇತಿಹಾಸ ಎಲ್ಲರಿಗೂ ಗೊತ್ತೇ ಇರುತ್ತೆ ನಮ್ಮ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಗೆ ನಾನು ಎಲ್ಲ ಪರ್ಟಿಕ್ಯುಲರ್ ಆಗಿ ಎಲ್ಲ ಖಜಾನಂದ ಮಂಡಳಿಯವರಿಗೆ ನಾವು ಕಮಿಟಿ ಮೀಟಿಂಗ್ ಅಲ್ಲಿ ಮಾಡ್ಕೊಂಡಿದ್ದೀವಿ ಮತ್ತು ಈಗ ವಿವೇಕಾನಂದ ಎಲ್ಲ ಗಾನಂದ ಮಂಡಳಿಗೂ ನಾನು ಕೋರ್ಕ ಈ ಮೆರವಣಿಗೆ ಸಮಯದಲ್ಲಿ ನಾನು ಸ್ವಲ್ಪ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಿದ್ದರಿಂದ ಪೊಲೀಸಿಗೆ ಏನ್ ನಮಗೆ ಏನ್ ಬೇಕು ಅನ್ನೋದನ್ನ ತಮ್ಮ ಮುಂದ ಪ್ರಸ್ತಾಪ ಮಾಡ್ತೀನಿ ಮೆರವಣಿಗೆ ಸಮಯದಲ್ಲಿ ಈ ಏನು ಮೆರವಣಿಗೆ ರೂಟ್ ಅಲ್ಲಿ ಬರುವಂತ ಮೊದಲನೇದಾಗಿ ಈ ಕೆಇಿ ಲೈನ್ಗಳಿಗೆ ಸಂಬಂಧಪಟ್ಟಂಗೆ ಅವತ್ತು ನಾವು ಬಿ ಇಲಾಖೆಯವರಿಗೆ ತಿಳಿಸಿರ್ತೀವಿ ಬಟ್ ಆದರೂ ಸಹಿತ ಸ್ವಲ್ಪ ಸೌಂಡ್ ಸಿಸ್ಟಮ್ ಕಟ್ಟುವಂತ ಸಮಯದಲ್ಲಿ ಮತ್ತ ಗಣಪತಿಯನ್ನ ಹೈಟ್ ಕಟ್ಟುವಂತ ಸಮಯದಲ್ಲಿ ಈ ಕೆ ಬಿ ಲೈನ್ಗಳಿಗೆ ಟಚ್ ಆಗದಂತೆ ಕಟ್ಟರೆ ಹೇಳಿ ನಾನು ರಿಪೇಟ್ ಮಾಡ್ತಿರ್ತೀನಿ ಯಾಕಂದ್ರೆ ಮಳೆಗಾಲದ ಸಮಯ ಇದೆ ಆಮೇಲೆ ವಯರ್ಗಳು ಗಾಡಿಗೆ ಅದು ಇದು ಸ್ವಲ್ಪ ಟಚ್ ಆಗುವಂತ ಸಮಯ ಇರ್ತಾವೆ ಅದಕ್ಕ ಬಹಳಷ್ಟು ಜಾಗರೂಕತೆಯಿಂದ ಮೆರವಣಿಗೆ ಸಮಯದಲ್ಲಿ ಯಾವುದೇ ವಿದ್ಯುತ್ ಸ್ಪರ್ಶ ಆಗದಂಗೆ ತಾವು ಎಲ್ಲಾ ಮಂಡಳಿಯವರು ಅದನ್ನ ಮುತುವರ್ಜಿ ವಹಿಸಿ ಮೆರವಣಿಗೆಯನ್ನು ತೆಗೆದುಕೊಂಡು ಹೋಗಬೇಕು ಆಮೇಲೆ ಮೆರವಣಿಗೆ ಮಾರ್ಗದಲ್ಲಿ ಹೋಗಂತ ಸಮಯದಲ್ಲಿ ಸ್ವಲ್ಪ ಶಾಂತ ರೀತಿಯಿಂದ ಯಾವುದೇ ರೀತಿಯಾದಂತಹ ಗದ್ದೆ ಆಗದಂಗೆ ಯಾವುದೇ ಕಿರಿಕಿರಿಗಳಾಗದಂಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ನಾನು ಎಲ್ಲಾ ಮಂಡಳಿಯವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಆಮೇಲೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಕಾರ್ಯಕ್ರಮವನ್ನು ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಆಮೇಲೆ ಒಳಗಡೆ ಸಹಿತ ಡೆಕೋರೇಷನ್ ಅತ್ಯುತ್ತಮವಾಗಿ ಮೂರು ಬಂದಿದೆ ಆಮೇಲೆ ಈ ಕಾರ್ಯಕ್ರಮವನ್ನು ಸಹಿತ ಕಲಾವಿದರನ್ನೆಲ್ಲ ಕರೆಸಿ ಅವರ ಕಡೆಯಿಂದ ರಸಮಂಜರಿ ಕಾರ್ಯಕ್ರಮ ಮತ್ತು ಹಾಸ್ಯ ಕಾರ್ಯಕ್ರಮವನ್ನು ಸಹಿತ ಆಯೋಜಿಸಿದ್ದಾರೆ ಮುಂದಿನ ದಿನಮಾನಗಳಲ್ಲಿ ಸಹಿತ ಇನ್ನೂ ಒಳ್ಳೆಯ ಕಾರ್ಯಕ್ರಮಗಳನ್ನ ನಮ್ಮ ವಿವೇಕಾನಂದ ಮಂಡಳಿಯವರು ಮಾಡಬೇಕಂತ ಹೇಳಿ ನನ್ನ ಆಸೆ ಅದೇ ರೀತಿ ಒಂದು ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ ಮೆರವಣಿಗೆ ಸಮಯದಲ್ಲಿ ಆದಷ್ಟು ಈ ಜೆ ಮತ್ತು ಸೌಂಡ್ ಸಿಸ್ಟಮ್ಗಳನ್ನ ಬಿಟ್ಟು ಏನು ನಮ್ಮ ಲೋಕಲ್ ಅಂದ್ರೆ ಕಲಾವಿದರ ತಂಡಗಳು ಇರ್ತಾವ ಅವ್ರನ್ನ ಕಳಿಸುವಂತರ ತಂಡಗಳು ನಮ್ಮ ಲೋಕಲ್ ಕಲಾವಿದರ ತಂಡ ಇರ್ಬೋದು ಆಮೇಲೆ ಪಾಠ ಪ್ರಬಹುದು ಕರಡಿ ಮದುವೆ ಅಂತ ಇರ್ತೀವಿ ಅಂತವ್ರನ್ನ ಕರೆಸಿ ಆ ಕಲಾವಿದರನ್ನು ಸಹಿತ ಆಹ್ವಾನಿಸುವುದರಿಂದ ಅವ್ರಿಗೂ ಸಹಿತ ಒಂದು ಆ ಆದಾಯದ ಮೂಲ ಆಗುತ್ತೆ ಅವ್ರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ವಿಮಾನಗಳಲ್ಲಿ ಆ ಕಲಾವಿದರಿಗೆ ಅವಕಾಶ ಹೇಳಿ ನಾನು ಎಲ್ಲಾ ಮಂಡಳಿಗಳಿಗೆ ಕೇಳ್ಕೊತೇನೆ ಆಮೇಲೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನಿಸಲಿಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಮಗೆ ತುಂಬಾ ಸಂತೋಷ ಇದೆ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ ಎಲ್ಲಾ ವಿವೇಕಾನಂದ ಮಂಡಳಿಯ ಸರ್ವ ಸದಸ್ಯರಿಗೂ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ರೂಪಿಸುತ್ತಾ ನಾನು ಎರಡು ಮುಗಿಸ್ತೇನೆ ಜೈ ಜಯ